ಪ್ರಯುಕ್ತ ಶ್ರೀ ಮಲ್ಲಾರಮ್ಮ ದೇವಿಯ ಪೂಜೆ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜ ಸೇವಕರಾದ ಶಾಂಬಾಯ್ ಅವರು ಆಗಮಿಸಿದ್ದಾರೆ. ನಮ್ಮ N.ವಡ್ಡಹಳ್ಳಿ ಮತ್ತು ಸಿಪ್ಪನ ಗ್ರಾಮಸ್ಥರಿಂದ ಸ್ವಾಗತ ಕೋರಲು ಬಯಸುತ್ತೇನೆ.
ಓಕೆ.
ಕಿಟಾನ್కి అట్లే చెప్పు. ఏయ్ కిటానా కిటాన్ అట్లే చెప్పు. ఏయ్ మంజు.
ಓಕೆ ಬಾ.
ಮತ್ತು ಅದೇ ರೀತಿ ರಾಜೇಶ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ ಕೋರಲು ಬಯಸುತ್ತೇನೆ. ಬಾಬಣ್ಣವರು ಸಹ ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ. ಅದೇ ರೀತಿ ನಮ್ಮ ಗ್ರಾಮದ
ನೋಡೋಣ, ಈ ಕಡೆ ನೋಡೋಣ.
ಆ ಕಡೆ ನಮ್ಮ ಇವರು ಬಂದಿದೆ ಬೈಪೂರು.
ಭಾಷಣ್ಣವರು ಸಹ ಸ್ವಾಗತ ಕೋರಲು ಬಯಸುತ್ತೇನೆ. ಮುಖಂಡರಾದ ಹಾಲಪ್ಪನವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ ಕೋರಲು ಬಯಸುತ್ತೇನೆ. ಮತ್ತು ವೆಂಕಟರಮಣ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ. ಮತ್ತು N.ವಡ್ಡಹಳ್ಳಿ ಮತ್ತು ಚಿಕ್ಕನೂರು ಗ್ರಾಮಸ್ಥರಿಗೂ ಸ್ವಾಗತ ಕೋರಲು ಬಯಸುತ್ತೇನೆ. ಈ ಕಾರ್ಯಕ್ರಮ ಕುರಿತು ನಮ್ಮ ಶಾಂಬಾಯಿ ಸರ್ ಮಾತಾಡಬೇಕು.
ಶ್ರೀ ವಿಘ್ನ ವಿನಾಯಕ ಮತ್ತು ಮಲ್ಲಾರಮ್ಮ ದೇವಿಯವರನ್ನು ನೆನೆಸ್ಕೊಳ್ತಾ ಇವತ್ತು ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಗೌರೀಶು ಮತ್ತು ಈ ಅವರೆಲ್ಲ ತಂಡದವರು, ಈ ಊರಿನ ಹಿರಿಯರು, ಕಿರಿಯರು, ಅವರೆಲ್ಲ ಫ್ರೆಂಡ್ಸು ಬಹಳ ಅಚ್ಚುಕಟ್ಟಾಗಿ ಸನ್ಮಾನ್ಯ ನಮ್ಮ ಸುಮಾರು 4-5 ವರ್ಷಗಳಿಂದ ವಿವಿಧ ರೀತಿಯಾಗಿರ್ತಕ್ಕಂಥ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಶಾಂಬಯ್ಯಣ್ಣನವರನ್ನ ಬಹಳ ಅದ್ಧೂರಿಯಾಗಿ ಈ ದೇವಸ್ಥಾನಕ್ಕೆ ಒಂದು ಆಹ್ವಾನಿಸಿದ್ದಾರೆ. ಮೊದಲಿಗೆ ಎಲ್ಲ ಆಹ್ವಾನಿತರಿಗೂ ಅಣ್ಣನ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅಣ್ಣ ಅಂತ ಈ ಒಂದು ಗ್ರಾಮ ಅಣ್ಣನಿಗೆ ಹೊಸದೇನಲ್ಲ. ಸೊ ಸುಮಾರು 2-3 ವರ್ಷಗಳಿಂದ ಇದು ದೇವಸ್ಥಾನಕ್ಕೆ ಅವರದೇ ಆಗಿರ್ತಕ್ಕಂಥ ಒಂದು ಸಹಕಾರವನ್ನು ಮಾಡಿದ್ದಾರೆ. ಸ್ಕೂಲ್ಗೆ ತಟ್ಟೆ ಗ್ಲಾಸ್ಗಳನ್ನು ಎಲ್ಲ ಮಕ್ಕಳಿಗೂ ಸಹ ತಟ್ಟೆ ಗ್ಲಾಸನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇನ್ನೂ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಈ ಗ್ರಾಮಕ್ಕೆ ಅಣ್ಣನವರಿಂದ ಆಗಿದೆ.
ಸೊ ಇವತ್ತು ಬಹಳ ಒಂದು ಸಂತೋಷಕವಾಗಿರ್ತಕ್ಕಂಥ ಒಂದು ದಿನ ಅಂತ ಭಾವಿಸ್ತೀನಿ. ಕಾರಣ, ಇವತ್ತು ಈ ನವರಾತ್ರಿಯ ಪ್ರಯುಕ್ತ ಈ ಮಲ್ಲಾರಮ್ಮ ದೇವಿಯ ಒಂದು ಒಂದು ಏನೋ ದೇವರ ಒಂದು ಪೂಜೆಗೆ ಅಣ್ಣನವ್ರನ್ನ ಆಹ್ವಾನಿಸಿದರು. ಅದಕ್ಕೆ ಮೊದಲು ಈ ದೇವಸ್ಥಾನಕ್ಕೆ ಏನು ಪೇಂಟ್ ಹೊಡೆದು ಸುಮಾರು ದಿನಗಳಾಗಿತ್ತು. ಸೊ ಈ ಗ್ರಾಮಸ್ಥರು ನಮ್ಮ ಗೌರೀಶ್ ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಅಣ್ಣ ಹತ್ರ ಹೋಗಿ ಕೇಳಿದ್ರು, ಅಣ್ಣ ಹಿಂಗಿದೆ, ಸೊ ನಿಮ್ಗೆ ನಿಮ್ಮ ಕೈಯಲ್ಲಿ ಸಹ ಪೇಂಟಿಂಗ್ ಸಹಾಯ ಮಾಡಿಕೊಡ್ಬೇಕು ಅಂತ. ದೂಸರ ಇವತ್ತು ಕೇಳಿದಷ್ಟೇ, ನಾಳೆನೇ ಅದಕ್ಕೆ ಅಣ್ಣವರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಮೊದಲಿಗೆ ಆ ಮಲ್ಲಾರಮ್ಮ ದೇವಿ, ಆ ವಿಘ್ನ ವಿನಾಯಕನ ಒಂದು ಆಶೀರ್ವಾದ ಅಣ್ಣನ ಮೇಲೆ, ಸಮಸ್ತ ಕುಟುಂಬದ ಮೇಲೆ ಇರಬೇಕು ಅಂತಕ್ಕಂಥ ಒಂದು ಕೋರಿಕೆಯನ್ನು ಆ ದೇವರಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ಇವತ್ತು ನೀವು ಎಷ್ಟು ಒಂದು ಪ್ರೀತಿಪೂರ್ವಕವಾಗಿ ಅಣ್ಣವರನ್ನ ಈ ಒಂದು ನಿಮ್ಮ ಗ್ರಾಮಕ್ಕೆ ಒಂದು ಆಹ್ವಾನವನ್ನು ಕೊಟ್ಟಿದ್ದೀರಾ. ನಿಮ್ಮ ಪ್ರೀತಿಪೂರ್ವಕ್ಕೆ ಅವರ ಮನಸ್ಸೋತು ಅವರ ಕೈ ಸಹಾಯವನ್ನು ಮಾಡಿದ್ದಾರೆ. ಸೊ ಮುಂದೂ ಸಹ ನಿಮ್ಮ ಜೊತೆ ಅಣ್ಣ ಇರ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಅಣ್ಣ ಈ ಮುಳಬಾಗಲ್ ತಾಲೂಕಿನಲ್ಲಿ ಒಂದು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಆ ಸ್ಪರ್ಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೀವು ಎಷ್ಟು ಒಂದು ಉತ್ಸಾಹಕರಾಗಿ ಅಣ್ಣನ ಜೊತೆ ಇದ್ದೀರಾ, ಅವತ್ತು ಸಹ ಅದೇ ರೀತಿಯಲ್ಲಿದ್ದು, ಸೊ ಈ ಮುಳಬಾಗಲಿನ ಒಂದು ಶಾಸಕರಾಗುವಂತಹ ಸಂದರ್ಭದಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲ ಒಂದು ಕುಟುಂಬಗಳ ಒಂದು ಸಹಕಾರ ಅಣ್ಣನ ಮೇಲೆ ಇರಬೇಕು ಅಂತಕ್ಕಂಥ ಒಂದು ಮಾತನ್ನು ನಿಮ್ಮಲ್ಲಿ ಕೇಳ್ಕೊಳ್ತಾ, ಸೊ ಈ ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಅಣ್ಣನ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಗೌರೀಶು ಅವರ ಫ್ರೆಂಡ್ಸ್ ಎಲ್ಲ ತಂಡದವ್ರು ಏನಿದ್ದಾರೆ, ಈ ಊರಿನ ಎಲ್ಲರೂ ಹಿರಿಯರು ಏನಿದ್ದಾರೆ, ಎಲ್ಲ ಗ್ರಾಮಸ್ಥರಿಗೂ ಸಹ ಅಣ್ಣನ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು.